ಹಲೋ ಹಾಯ್ ಹಲೋ ಹಾಯ್ ನಮಸ್ಕಾರ. ನಾನು Dinesh Kumar, organic product enterprises proprietor. ನಾನಿವತ್ತು ಡ್ರ್ಯಾಗನ್ ಫ್ರೂಟ್ಸ್ ಯಾವ ರೀತಿ ಬೆಳೀತಾರೆ, ಅದನ್ನು ಯಾವ ರೀತಿ ಬೆಳೆದಿದ್ದಾರೆ ಅನ್ನೋದನ್ನು ಸ್ವಲ್ಪ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ, ಇಲ್ಲಿ ಎಲ್ಲ ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ ನೋಡಿ. ಹ್ಞೂ ನೋಡಿ, ಎಲ್ಲ ಡ್ರ್ಯಾಗನ್ ಫ್ರೂಟ್ ಬಂದಿದೆ, ಎಲ್ಲ ಆಲ್ಮೋಸ್ಟ್ ಕಾಯಿ ಆಗಿದೆ. ಇದು ಹೂವು, ಇದು ಕಲ್ಕಂಬ, ಒಂದು ಐದು ಐದು ಅಡಿ ಕಲ್ಕಂಬ ಹಾಕಿ ಸುತ್ತಲೂ ಈ ರೀತಿ ಬಳೆಗಳು ಹಾಕ್ಬೇಕು. ಅದಕ್ಕೆ ಬಳೆ ಹಾಕಿ ನೋಡಿ, ಇಲ್ಲಿ ಒಂದು ಮೂರು ಒಂಬತ್ತು ಹದಿನೈದು ಗುಣಿ ಹಾಕಿದ್ದಾರೆ ಅಷ್ಟೇ. ಹದಿನೈದು ಗುಣಿಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಇದಕ್ಕೆ ಡ್ರ್ಯಾಗನ್ ಫ್ರೂಟ್ಸ್. ನೋಡಿ, ಆ ಕಾಯಿಗೂ ಹಣ್ಣಿಗೂ ಇದು ಇನ್ನೂ ಹಣ್ಣು ಕಲರ್ ಬಂದಿದೆ ಅಷ್ಟೇ, ಇನ್ನೂ ಹಣ್ಣಾಗಬೇಕು. ನೋಡಿ ಇಲ್ಲಿದೆ, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಹಣ್ಣು, ಹಣ್ಣು ಎಷ್ಟು ಚೆನ್ನಾಗಿದೆ. ಇದು ಕೃಷಿ ವಿಜ್ಞಾನ ಕೇಂದ್ರ ಕಂದಲಿಯಲ್ಲಿ ಇರುವಂಥ ಬೆಳೆದಿರುವಂಥ ಪ್ರಾತ್ಯಕ್ಷಿತೆ ನೋಟ. ಇದು ಸಸಿಗಳು ತೋರಿಸ್ತೀನಿ, ಸಸಿಗಳು ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ. ಡ್ರ್ಯಾಗನ್ ಫ್ರೂಟ್ಸ್ ಪ್ರಾತ್ಯಕ್ಷ ಸಸಿಗಳ ಆ ಕಡೆ ಇದೆ. ಅದನ್ನು ಯಾವ ರೀತಿ ಸಸಿ ಸಸ್ಯ ಅಭಿವೃದ್ಧಿ ಮಾಡ್ತಾರೆ ಅಂದರೆ, ಅದನ್ನು ಚಿಕ್ಕ ಒಂದು ತುಂಡನ್ನು ನರ್ಸರಿ ಪಾಟ್ನಲ್ಲಿ ಹಾಕಿ ಇಡಬೇಕಾಗತ್ತೆ. ಇಲ್ಲಿದೆ ನೋಡಿ, ಇದು ಸಸ್ಯ ಅಭಿವೃದ್ಧಿಗೆ ಮಾಡಿಕೊಟ್ಟಿರೋಂಥ. ಅದೇ ರೀತಿ ಆ ತುಂಡುಗಳನ್ನು ನೆಟ್ಟರೆ ಅದು ಈ ರೀತಿ ಬರುತ್ತೆ. ಅದಾದಮೇಲೆ ತೆಗೆದು ಕಂಬಕ್ಕೆ ಹಾಕ್ಬೇಕಾಗತ್ತೆ. ನೋಡಿ, ಇಷ್ಟು ಬರಬೇಕು. ಓಕೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.